ಹಾಯ್ ಫ್ರೆಂಡ್ಸ್, ನಾನು Praveena Fernandes. ನಾನು ಇವತ್ತು ಮಲ್ಪೆಯಲ್ಲಿದ್ದೇನೆ. ಏನಾದರೂ ಮೀನಿದ್ರೆ ತಗೊಂಡು ಹೋಗುವಂತ ಬಂದಿದ್ದೇನೆ. ನೋಡಿ, ಇಲ್ಲಿ ನಿಮಗೆಲ್ಲ ಬೋಟ್ ಎಲ್ಲ ನೋಡ್ಬೋದು. ಮೀನಿಗೆ ಫಿಶಿಂಗ್ಗೆ ಹೋಗೋ ಬೋಟ್ ಇದೆಲ್ಲ. ಬಂಗುಡೆ. ಅಂಜಲನಿ.
ಬಂಗಡೆ ಬಡೆ ಮಲ್ಲ ಬಂಗಡೆ.
ಎಂಚ ಬಂಗಡೆ?
ನಾಲ್ವತ್ತಯ್ಯ ಪೂರ ಮುನ್ನೂತಿ ತೊಟ್ಟೆ ಕಿನ್ನೆ.
जायगे अंजल हा म्हाका पप्पांची. ते काले मसली. ನೀರು ಬೀಳುತ್ತೆ.
ಕೆತ್ತಿನ ತಂದಿ ಕೆತ್ತಿನ ಕಲ್ಪುಜೆ.
ನಾಯಿ ನಾಯಿ ತಿಂತೀರ.
ಕಿನ್ನಿ ನಾಯಿ ಎಡ್ಡೆ ಕಿನ್ನಿ.
ಅವ ಅಂಗಡಿ ಪನ್ನೊಂದು ಅವ ನಾಯಿ ಕೇಳ್ಬೋದು, ಅವೇ ತಿನ್ನೊಂದು.
ಕೆಲವು ಆತ ಕೆಲವೊಂದು.
ತಿನ್ಬೇಡ ನಾಯಿ ನಾಯಿ.
ಪುಚ್ಚೆ ಪುಚ್ಚೆ ತಿನ್ಬೋಣ.
ಪುಚ್ಚೆ ಪುಚ್ಚೆ ತಿನ್ಬೇಡ, ನಾಯಿ ನಾಯಿ ಸೈತಿನ ತಿಂತಿಲ್ಲ.
ಪಂಡ್ರೆ ಮಾರೆ ತಿನ್ಬಿಟ್ಟು ನಾಯಿ ಅವು ನಾಯಿ ಕಿನ್ಯ ಪುರ ಉಪ್ಪುಂಡದ ಐಕ್ ಪೂರ ದುಡ್ಡಾದ ಪೂರ ಮಲ್ಪುಂಡು ನಾಯಿ.
ಹ್ಞೂ, ಓಡ್ಲು ಓಡ್ಲು. ಕೊಕ್ಕರ, ಅಂಜಲ್, ಕಾಳಿ ಪಂಪ್ಲೇಟ. ಕಾಳಿ ಪಂಪ್ಲೇಟ. ಕೊಕ್ಕರಿಂಚೆ, ಕೊಕ್ಕರಿಂಚ. ಏನು?
500, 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 600, 600, 600, 700, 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 700.
ಆಂಬಾಯಿ. ನೋಡಿ, ಆಂಬಾಯಿ ಮತ್ತು ತೊರಕ್ಕೆ ಇದು 1700 ರೂಪಾಯಿಗೆ ಅದು ಸೇಲಾಗಿ ಹೋಯಿತು.
ಯಾ. ಇದು ಇವತ್ತಿದು ಮಲ್ಪೆದು ವಿಡಿಯೋ ನೋಡಿ. ಇಷ್ಟು ಮೀನು ತಕೊಂಡೆಲ್ಲ ಈಗ ಈಗ ಮಲ್ಪೆಯಿಂದ ನಾವು ಮನೆಗೆ ಹೊರಡ್ತಾ ಇದ್ದೇವೆ. ಇದು ಇವತ್ತು ಮಲ್ಪೆಯಿಂದ ತಂದ ಮೀನು. ಇದು ಸ್ವಲ್ಪ ದೊಡ್ಡ ಬಂಗಡೆ, ಇದು ಸಣ್ಣ ಬಂಗಡೆ, ಇದು ಅಂಜಲ್, ಮತ್ತು ಇದೊಂದು ಕಟ್ಟೇರಿ, ಮತ್ತು ಇದು ಕೊಂತಿಗಿ. ಇಷ್ಟು ಮೀನಿಗೆ ಎಷ್ಟು ರೂಪಾಯಿ ಕೊಡ್ಬೋದು ಅಂತೇಳಿ ನೀವು ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಕೊಡಿ. ನನ್ನ ಚಾನಲ್ ಇದುವರೆ ಸಬ್ಸ್ಕ್ರೈಬ್ ಮಾಡಿದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.